ನೀವು ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ ನೋಡಿ, ಅವರೇ RB Timmapur ಅವರ ಪುತ್ರ ವಿನಯ್. ಇವರ ವಿಚಾರವಾಗಿ ನಾವು ಆಗ್ಲೇ ಆಡಿಯೋ ಬಿಟ್ವಲ್ಲ, ಆಡಿಯೋದಲ್ಲಿ ಬಂದ ಹೆಸರೇ ಇವರದ್ದು, ವಿನಯ್ ಅಂತ. ಇವರು ಅಬಕಾರಿ ಸಚಿವರ ಪುತ್ರ, ಅನಧಿಕೃತ ಮಿನಿಸ್ಟರ್, ಅನ್ಅಫಿಷಿಯಲ್ ಆಗಿ ಇವರೇ ಸಚಿವರು. ಇವರ ಪುತ್ರ ಈಗ ಅನ್ಅಫಿಷಿಯಲ್ ಪುತ್ರ ಇದಾರಲ್ಲ, ಅನ್ಅಫಿಷಿಯಲ್ ಮಂತ್ರಿ ಅಂತ ಹೇಳ್ಕೊಳ್ತಾರಲ್ಲ, ಅಂದ್ರೆ ಹೆಸರಿಗೆ ಅವರು ಯಾರು ಅಬಕಾರಿ ಸಚಿವರು ಆಗಿರ್ತಕ್ಕಂಥ RB Timmapur. ಆದ್ರೆ ಈಗ ಎಲ್ಲರ ಕಣ್ಣಿಗೆ ಮಂತ್ರಿ ಆಗಿರೋದು ವಿನಯ್. ವಿನಯ್ ವಿನಯ್ ಏನ್ ಹೇಳಿದ್ರು ನಡೆಯುತ್ತಾ ಇಲ್ಲಿ? ಎಲ್ಲ ಕೈ ಕಟ್ಕೊಂಡು ಹೌದಾ sir, okay sir, yes sir, ಹಾಕ್ತೀವಿ ಸರ್, ಎಲ್ಲ ಹಾಕ್ಬೇಕು ಸರ್, ಏನ್ ಹಾಕ್ಬೇಕು ಸರ್, ಎಲ್ಲ ವ್ಯವಹಾರಗಳು CL2 ಬೇಕಾ, CL9 ಬೇಕಾ, CL7 ಬೇಕಾ, ಯಾವ್ದು ಬೇಕು ನಿಮಗೆ? ಎಲ್ಲಿಗೆ ಟ್ರಾನ್ಸ್ಫರ್ ಆಗ್ಬೇಕು ಲೈಸೆನ್ಸು, ಎಲ್ಲಿಗೆ ಟ್ರಾನ್ಸ್ಫರ್ ಆಗ್ಬೇಕು ಹೇಳಿ? ದುಡ್ಡು ಕೊಟ್ರೆ ಸಾಕು, ನಿಮ್ಮ ಲೈಸೆನ್ಸ್ ಎಲ್ಲಿ ಬೇಕಾದ್ರೆ ಕ್ಯಾನ್ಸಲ್ ಆಗುತ್ತೆ, ಯಾವ ಲೈಸೆನ್ಸ್ ಬೇಕಾದ್ರೆ ತಕ್ಷಣ ಸಿಗತ್ತೆ. ಆದ್ರೆ ದುಡ್ಡು ಕೊಡ್ಬೇಕು, ಲಂಚ ಲಂಚ ಕೊಟ್ರೆ ಎಲ್ಲವೂ.